ಹಾಗೆ ಇವಾಗ ನನ್ನ ನೋಡಿ ನೋಡಿ ಮೇಲಕ್ಕೆ ಹಾರಿತು. ಒಂದೆರಡು ದಿವಸ ತುಂಬಾ ಕೂಗ್ತಿತ್ತು, ಆಗ ಮತ್ತೆ ಒಂಟಿ ಆಯಿತು ದನ. ನೋಡಿ, ಒಂದು ಬ್ಲೂ ಕಲರ್, ಒಂದು ಪಿಸ್ತಾ ಕಲರ್, ಎರಡು ಕೂಡ ಕಲರ್ ತುಂಬಾ ಚೆನ್ನಾಗಿದೆ. ಹಾಗೆ ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಹಾಗೆ ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ರವಿವಾರ, ನಮ್ಮದು ಗರಿಗಳ ವಾರ, ಅಂದರೆ ಪಾಮ್ ಸಂಡೇ ಅಂತ ಹೇಳ್ತೇವೆ. ನಮ್ಮದು ಕಪ್ಪು ತಿಂಗಳು ಸ್ಟಾರ್ಟ್ ಆಗಿ ನಲವತ್ತು ದಿವಸ ಆಯಿತು. ಹಾಗೆ ಇನ್ನೂ ನಮಗೆ ಒಂದು ವಾರ ಪವಿತ್ರವಾದ ವಾರ. ಹಾಗಾಗಿ ಇವತ್ತು ನಮ್ಮದು ಗರಿಗಳ ರವಿವಾರ. ಆದಿತ್ಯವಾರ ಚರ್ಚಲ್ಲಿ ಪೂಜೆ ಎಲ್ಲ ಇದೆ. ಹಾಗೆ ತೆಂಗಿನ ಮರದ ಗರಿಯನ್ನು ಕೂಡ ಹಿಡ್ಕೊಂಡು ಮೆರವಣಿಗೆ ಹೋಗಲಿಕ್ಕಿದೆ. ನಾನು ನಿನ್ನೆ ಪೂಜೆಗೆ ಹೋಗಿದ್ದೆ. ನಮ್ಮ ಮನೆಯಲ್ಲಿ ದನ ಇರುವ ಕಾರಣ, ಹಾಲು ಕರೀಲಿಕ್ಕೆ ಎಲ್ಲ ಇರುವ ಕಾರಣ ಇಬ್ಬರಿಗೂ ಒಟ್ಟಿಗೆ ಪೂಜೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ನಿನ್ನೆ ಪೂಜೆಗೆ ಹೋದ್ದು. ಇವತ್ತು ಜಾನ್ ಮತ್ತು ಮನ್ವಿತಾ ಪೂಜೆಗೆ ಹೋಗಿದ್ದಾರೆ. ಹಾಗೆ ನಾನಿವಾಗ ಬೆಳಿಗ್ಗೆನೆ ಬೇಗನೆ ಅಡುಗೆ ಎಲ್ಲ ಮಾಡಿ ಮತ್ತು ನನಗೆ ಸ್ವಲ್ಪ ಹೊರಗಡೆನೂ ಹೋಗಲಿಕ್ಕಿದೆ. ಹಾಗಾಗಿ ಇವಾಗ ಬೇಗ ಬೇಗನೆ ಅಡುಗೆ ಕೂಡ ಮಾಡ್ತಾ ಇದ್ದೇನೆ. ಹಾಗೆಯೇ ವೀಳ್ಯದೆಲೆ ಕೂಡ ಕವಲೆ ಮಾಡಲಿಕ್ಕಿದೆ, ಅದನ್ನು ಕೊಯ್ದಿಟ್ಟಿದ್ದೇನೆ, ಅದನ್ನು ಕೂಡ ಕವಲೆ ಮಾಡಲಿಕ್ಕಿದೆ. ಅದನ್ನು ಇವಾಗ ಬೇಗ ಬೇಗನೆ ಮಾಡ್ತೇನೆ. ದನದ ಕೆಲಸ ಎಲ್ಲ ಆಗಿದೆ. ಬೆಳಿಗ್ಗೆ ಹುಲ್ಲನ್ನೆಲ್ಲ ತಿನ್ನಲಿಕ್ಕೆ ಹಾಕಿ ಆಗಿದೆ. ಹಾಗೆ ಇವಾಗ ಬೇಗನೆ ಅಡುಗೆ ಮಾಡ್ತಾ ಇದ್ದೇನೆ. ಜೊತೆಗೆ ವೀಳ್ಯದೆಲೆಯನ್ನು ಕೂಡ ಕವಲೆ ಮಾಡಿ ಅಂಗಡಿಗೆ ಕೊಟ್ಟು ಬರಬೇಕು. ನೋಡಿ, ಮತ್ತೆ ದನ ಒಂಟಿ ಆಯಿತು. ಕರು ಹಾಕಿ ಒಂದೂವರೆ ತಿಂಗಳಾಯಿತು. ಒಂದೂವರೆ ತಿಂಗಳಾಗುವಾಗ ನಮ್ಮ ಕರು ಕೂಡ ಸತ್ತು ಹೋಯಿತು. ತುಂಬಾ ಬೇಸರ ಆಗ್ತದೆ ಕರು ಕೂಡ ಸತ್ತು ಹೋಯಿತು ಅಂತೇಳಿ. ನಮ್ಮ ಕರು ಸತ್ತು ಹೋಗಿ ಒಂದು ವಾರ ಆಯಿತು. ಆ ಟೈಮಲ್ಲೇ ನನಗೆ ಸ್ವಲ್ಪ ಶೀತ ಜ್ವರ ಎಲ್ಲ ಸ್ಟಾರ್ಟ್ ಆಗಿತ್ತು. ಹಾಗೆ ನಾನು ವೀಡಿಯೋನೇ ಮಾಡಿರಲಿಲ್ಲ. ಹಾಗೆ ಇವತ್ತು ನಿಮಗೆ ಹೇಳೋಣ ಅಂತ ಅನಿಸಿತು. ಕರುವಿನ ಕಾಲಿಗೆ ಸ್ವಲ್ಪ ನೋವು ಸ್ಟಾರ್ಟ್ ಆಗಿತ್ತು. ನೋವಿಗೆ ನಾವು ಮೆಡಿಸಿನ್ ಎಲ್ಲ ತಂದೆವು. ಮತ್ತು ಎರಡು ಮೂರು ದಿವಸದಲ್ಲಿ ಸ್ವಲ್ಪ ಹುಷಾರಾಯಿತು, ಗಾಯ ಕೂಡ ಕಡಿಮೆ ಆಯಿತು ಕಾಲು ನೋವಿದ್ದು. ಹಾಗೆ ಮೆಡಿಸಿನ್ ಎಲ್ಲ ಕೊಡ್ತಾ ಇದ್ದೆವು. ಸಡನ್ನಾಗಿ ಎರಡು ದಿವಸದಿಂದ ಅದು ತಿನ್ನೋದು ಕೂಡ ಕಡಿಮೆ ಮಾಡಿತ್ತು. ಮತ್ತು ಕೈ ಕಾಲಿಗೆ ಬಲ ಇಲ್ಲದಾಗೆ. ಹಾಗೆ ನಾವು ಡಾಕ್ಟ್ರಿಗೆ ಕಾಲ್ ಮಾಡಿದ್ದೆವು. ನಮ್ಮ ಅದೃಷ್ಟ ಚೆನ್ನಾಗಿಲ್ಲ ಕಾಣಬೇಕು, ಯಾಕೆಂದರೆ ಡಾಕ್ಟ್ರಿಗೆ ಅದೇ ದಿವಸ ಮೀಟಿಂಗ್ ಇದ್ದ ಕಾರಣ ಅವರು ಗೋವಾ ಆಸ್ಪತ್ರೆಯಲ್ಲಿ ಇರಲಿಲ್ಲ. ಹಾಗಾಗಿ ನಮಗೆ ಕರುವಿಗೆ ಮೆಡಿಸಿನ್ ಬೇರೆ ಮಾಡಲಿಕ್ಕೆ ಆಗಲಿಲ್ಲ. ಒಂದು ವೇಳೆ ಬೆಳಗ್ಗೆನೇ ಇಂಜೆಕ್ಷನ್ ಕೊಡ್ತಿದ್ರೆ ಕೈ ಕಾಲಿಗೆ ಬಲ ಬರ್ತಿತ್ತೇನೋ ಅಂತ ಅಂದ್ಕೊಳ್ಳೋದು. ಆದರೆ ಏನು ಮಾಡೋದು, ತುಂಬಾ ನಾವು ಮದ್ದು ಮಾಡಿದೆವು. ಮತ್ತು ಅದಕ್ಕೆ ಇಳಲಿಕ್ಕೇ ಆಗ್ತಿರಲಿಲ್ಲ. ನಾವು ನೀರು ಮತ್ತು ಕಚ್ಚು ಎಲ್ಲ ಬಾಯಿಗೆ ಹಾಕ್ತಿದ್ದೆವು, ಸ್ವಲ್ಪ ಸ್ವಲ್ಪ ಗುಟುಕು ಕುಡೀತಿತ್ತು. ಆದರೆ ಸಾಯಂಕಾಲದ ಹೊತ್ತಿಗೆ ಅದು ಸತ್ತು ಹೋಯಿತು. ಹಾಗೆ ಇವಾಗ ದನ ಒಬ್ಬಂಟಿ ಆಯಿತು. ಒಂದೆರಡು ದಿವಸ ತುಂಬಾ ಕೂಗ್ತಿತ್ತು ದನ, ಕರೀತಾ ಇತ್ತು ಕರುವನ್ನು. ಆದರೆ ಇವಾಗ ಅದಕ್ಕೆ ಅಭ್ಯಾಸ ಆಯಿತು. ಆಗ ಮತ್ತೆ ಒಂಟಿ ಆಯಿತು ದನ. ಆಗ ತಿನ್ನಲಿಕ್ಕೆ ಹಾಕಿದ್ದೆಲ್ಲ ಖಾಲಿ ಆಯಿತು ನೋಡಿ, ಒಮ್ಮೆ ತಿನ್ನಲಿಕ್ಕೆ ಹಾಕಿದ್ದು. ಹಾಗೆ ನಾವು ಆವಾಗವಾಗ ಬಂದು ತಿನ್ನಲಿಕ್ಕೆ ಹಾಕೋದಿಲ್ಲ, ಅದಕ್ಕೆ ಕೂಡ ತಿನ್ನಲಿಕ್ಕೆ ನಾವು ಟೈಮ್ ಇಟ್ಟಿದ್ದೇವೆ. ಆ ಟೈಮಿಗೆ ಮಾತ್ರ ತಿನ್ನಲಿಕ್ಕೆ ಹಾಕೋದು, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮತ್ತು ರಾತ್ರಿ. ಹಾಗೆ ನಾಲ್ಕು ಸಲ ಮಾತ್ರ ತಿನ್ನಲಿಕ್ಕೆ ಹಾಕೋದು, ಜಾಸ್ತಿ ತಿಂದರೆ ಆಗೋದಿಲ್ಲ. ಹಾಗಾಗಿ ಲಿಮಿಟ್ ನಾವು ತಿನ್ನಲಿಕ್ಕೆ ಹಾಕೋದು. ಹಾಗೆ ಒಲೆಗೆ ಕೂಡ ಬೆಂಕಿ ಮಾಡಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಎಷ್ಟು ವೀಳ್ಯದೆಲೆಯನ್ನು ಕೊಯ್ದಿದ್ದೇನೆ. ಇದನ್ನು ಬೇಗನೆ ಇವಾಗ ಕವಲೆ ಮಾಡ್ತೇನೆ.
ನೋಡಿ, ನಮ್ಮ ತೋಟದಲ್ಲಿ ನವಿಲು ಇವತ್ತು ಒಂದೇ ಬಂದದ್ದು, ಇಲ್ಲದ್ರೆ ತುಂಬಾ ಬರ್ತದೆ. ಹಾಗೆ ಇವಾಗ ನನ್ನ ನೋಡಿ ನೋಡಿ ಮೇಲಕ್ಕೆ ಹಾರಿತು. ಹೆಣ್ಣು ನವಿಲು ಮಾತ್ರ ಇದೆ ಇವತ್ತು, ಗಂಡು ನವಿಲೆಲ್ಲ ಬರಲಿಲ್ಲ. ಆದರೆ ಅದೇ ರೀತಿ ಅದರ ಮರಿಯೆಲ್ಲ ಇರ್ತಿತ್ತು, ಇವತ್ತು ಯಾವುದಿಲ್ಲ. ಇವಾಗ ವೀಳ್ಯದೆಲೆಯನ್ನು ಕಬಲೆ ಮಾಡಿ ಆಯಿತು. ಇನ್ನು ಅದನ್ನು ಕಟ್ಟಬೇಕು. ಕಟ್ಟಬೇಕಿದ್ರೆ ಎಲೆ ಬೇಕು, ಹಾಗೆ ಎಲೆ ಕೊಂಡೋಗ್ಲಿಕ್ಕೆ ಬಂದಿದ್ದೇನೆ. ಬೇಗನೆ ಎಲೆ ಕೊಯ್ದು ವೀಳ್ಯದೆಲೆಯನ್ನು ಕಟ್ಟಿ ಅಂಗಡಿಗೆ ಕೊಟ್ಟು ಬರ್ತೇನೆ. ನಮ್ಮ ತೋಟದಲ್ಲಿ ಎಷ್ಟು ದೊಡ್ಡ ಬಾಳೆಗೊನೆ ಆಗಿದೆ ನೋಡಿ. ಅದಕ್ಕೆ ಬಟ್ಟೆಯನ್ನು ಕಟ್ಟಿದೆ, ಇಲ್ಲದ್ರೆ ಬಿಸಿಲಿಗೆ ಒಣಗಿ ಹೋಗ್ತದೆ ಅಂತೇಳಿ. ನೋಡಿ, ವೀಳ್ಯದೆಲೆಯನ್ನು ಕಟ್ಟಿ ಆಯಿತು. ದೊಡ್ಡ ಎಲೆ ಹಾಗೂ ಸಣ್ಣ ಎಲೆ ಅಂತೇಳಿ ಸಪ್ರೇಟ್ ಮಾಡಿದ್ದೇನೆ. ಗುಡ್ ಈವ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವ್ಲಾಗನ್ನು ಇವತ್ತು ನಾನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇದು ಸಂಡೇ ಮತ್ತು ಮಂಡೇ ಮಾಡಿದ ವಿಡಿಯೋ, ಹಾಗಾಗಿ ಈ ವಿಡಿಯೋವನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಮತ್ತೆ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಹೊರಗಡೆ ಹೋಗಿ ಬರುವಾಗ ತುಂಬ ಲೇಟ್ ಆಗಿತ್ತು ಮತ್ತು ವಿಡಿಯೋವನ್ನು ಕಂಟಿನ್ಯೂ ಮಾಡಲಿಲ್ಲ. ಹಾಗೆ ನೆಕ್ಸ್ಟ್ ಡೇ ಇವತ್ತು ನಾನು ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹೆಚ್ಚಿನವರು ಮೀಶೋದಿಂದ ಆನ್ಲೈನ್ ಶಾಪಿಂಗ್ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಹಾಗೆ ನನಗಂತೂ ಮೀಶೋದಲ್ಲಿ ಶಾಪಿಂಗ್ ಮಾಡೋದಂದರೆ ಅಷ್ಟು ಇಷ್ಟ ಅಂತ ಆಗೋದಿಲ್ಲ. ಆನ್ಲೈನ್ ಶಾಪಿಂಗ್ ಮಾಡೋದೇ ಕಡಿಮೆ. ಆದರೆ ಮಾಡೋದಾದರೂ ಕೆಲವೊಮ್ಮೆ ಚೆನ್ನಾಗಿ ಕಂಡರೆ ನಾನು ಫ್ಲಿಪ್ಕಾರ್ಟಲ್ಲಿ ಮಾಡ್ತೇನೆ. ಹಾಗೆ ಫ್ಲಿಪ್ಕಾರ್ಟಲ್ಲಿ ಕೆಲವೆಲ್ಲ ನಾನು ಡ್ರೆಸ್ಸಸ್ ಎಲ್ಲ ತೊಗೊಂಡಿದ್ದೇನೆ. ಈ ಸಲ ನನಗೆ ಯಾಕೋ ನೋಡ್ತಿರುವಾಗ ಮೀಶೋದಲ್ಲಿ ಒಳ್ಳೆ ಡ್ರೆಸ್ ಕಾಣಿಸಿತು. ಹಾಗಾಗಿ ನಾನು ಎರಡು ಡ್ರೆಸ್, ಅಂದರೆ ಇವಾಗ ಸಮ್ಮರ್ ಸೀಸನ್ ಅಲ್ವಾ, ಕಾಟನ್ ಡ್ರೆಸ್ ಬೇಕು, ಸಮ್ಮರಿಗೆ ಹಾಕಲಿಕ್ಕೆ ಒಳ್ಳೆಯದಾಗ್ತದೆ ಅಲ್ವಾ ಅಂತೇಳಿ ಎರಡು ಕಾಟನ್ ಡ್ರೆಸ್ ಆರ್ಡರ್ ಮಾಡಿದ್ದೆ. ಹಾಗೆ ಆರ್ಡರ್ ಮಾಡಿ ಮೀಶೋದಿಂದ ಬರಲಿಕ್ಕೆ ಕೂಡ ಸ್ವಲ್ಪ ಟೈಮ್ ತೊಗೊಳ್ತದೆ. ಫ್ಲಿಪ್ಕಾರ್ಟ್ ಆದರೆ ಬೇಗನೆ ನಮಗೆ ಮನೆಗೆ ಬಂದು ಸಿಗ್ತದೆ. ಮೀಶೋದಲ್ಲಿ ಆರ್ಡರ್ ಮಾಡಿ ಸ್ವಲ್ಪ ಲೇಟಾಗಿ ಬಂತು, ನಿನ್ನೆ ಬಂತು. ಹಾಗೆ ನಿನ್ನೆ ಓಪನ್ ಮಾಡಿ ಎಲ್ಲ ನೋಡಿದೆವು. ಕಲ್ಲರ್ ಹಾಗೂ ಡಿಸೈನ್ ನೋಡಿ ನಾನು ಚೆಂದ ಇರ್ಬೋದು ಅಂತೇಳಿ ಅದನ್ನು ಆರ್ಡರ್ ಮಾಡಿದ್ದು. ಹಾಗೆಯೇ ಅದರದ್ದು ರೇಟಿಂಗ್ ಕೂಡ ತುಂಬಾ ಒಳ್ಳೆದಿತ್ತು, ಫೋರ್ ಪಾಯಿಂಟ್ ಟೂ ಇತ್ತು. ಎರಡು ಡ್ರೆಸ್ ಇದು ಕೂಡ ರೇಟಿಂಗ್ ತುಂಬಾ ಒಳ್ಳೆದಿತ್ತು. ಹಾಗಾಗಿ ನಾನು ತುಂಬ ಚೆನ್ನಾಗಿರ್ಬೋದು ಅಂತ ಆರ್ಡರ್ ಮಾಡಿದ್ದೆ. ಬೇಗ ಬೇಗನೆ ಓಪನ್ ಮಾಡಿ ತಂದ ಕೂಡಲೇ ನೋಡಿದೆ. ಹಾಗೆ ನಿಮಗೆ ನಾನು ಆ ಎರಡು ಡ್ರೆಸ್ಸನ್ನು ಕೂಡ ತೋರಿಸ್ತೇನೆ ಹೇಗಿದೆ ಅಂತೇಳಿ. ನೋಡಿ, ಒಂದು ಬ್ಲೂ ಕಲರ್, ಒಂದು ಪಿಸ್ತಾ ಕಲರ್, ಎರಡು ಕೂಡ ಕಲರ್ ತುಂಬಾ ಚೆನ್ನಾಗಿದೆ. ಹಾಗೆಯೇ ಒಂಥರ ಡಿಫ್ರೆಂಟ್ ರೇರ್ ಕಲರ್ ಅಂತ ಕೂಡ ಹೇಳ್ಬೋದು. ಡಿಸೈನ್ ಕೂಡ ಸೂಪರ್ ಆಗಿದೆ. ಹಾಗೆ ನನಗೆ ಇಷ್ಟ ಆಯಿತು ಅಂತ ಆರ್ಡರ್ ಮಾಡಿದ್ದು. ಇವಾಗ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ. ಆದರೆ ನನಗಂತೂ ಇದರ ಮೆಟೀರಿಯಲ್ ನನಗೆ ಇಷ್ಟ ಆಗಲಿಲ್ಲ. ಹಾಗೆಯೇ ನಾನು ಆರ್ಡರ್ ಮಾಡಿದ ಸೈಜ್ ಕೂಡ ಬರಲಿಲ್ಲ. ಹಾಗಾಗಿ ನನಗೆ ಇದು ಇಷ್ಟ ಆಗಲಿಲ್ಲ. ಇದನ್ನು ನಾನು ರಿಟರ್ನ್ ಮಾಡ್ತೇನೆ. ಹಾಗೆ ರಿಟರ್ನ್ ಮಾಡೋದಕ್ಕಿಂತ ಮೊದಲು ನಿಮ್ಮ ಜೊತೆಗೆ ಒಂದು ಶೇರ್ ಮಾಡೋಣ ಅಂತೇಳಿ ಇವಾಗ ವಿಡಿಯೋ ಮಾಡ್ತಾ ಇದ್ದೇನೆ. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ಈ ಥರ design, full long kurti. Material ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ ನೋಡಿ. ಈ ಥರ ಇದೆ. ಸಮ್ಮರ್ ಸೀಸನಿಗೆ ಅಂತೇಳಿ ನಾನು ಆರ್ಡರ್ ಮಾಡಿದ್ದು ಕಾಟನ್ ಬೇಕು ಅಂತೇಳಿ. ಆದರೆ ಇದು ನನಗೆ ಪ್ಯೂರ್ ಕಾಟನ್ ಥರ ಕಾಣೋದಿಲ್ಲ, ಸ್ವಲ್ಪ ಮಿಕ್ಸ್ಡ್ ಪಾಲಿಸ್ಟರ್ ಥರ ಕಾಣ್ತಾ ಇದೆ. ಹಾಗಾಗಿ ನನಗೆ ಇಷ್ಟ ಆಗಲಿಲ್ಲ. ನನಗೆ ಸೆಕೆ ಆಗೋದೆಲ್ಲ ತುಂಬಾ ಬೇಗ. ಅದು ಪ್ಯಾಂಟ್ ನೋಡಿ ಈ ಥರ ಬಂದಿದೆ, ಈ ಥರ ಇದೆ ನೋಡಿ. ನಾನು ಹೇಳಿದ್ದೆ ಅಲ್ವಾ, ಕಲರ್ ಅಂತೂ ಸೂಪರ್ ಆಗಿದೆ. ಆದರೆ ನನಗೆ ಯಾಕೋ ಮೆಟೀರಿಯಲ್ ವೈಸ್ ಇಷ್ಟ ಆಗಲಿಲ್ಲ. ಹಾಗೆಯೇ ನಾನು ಆರ್ಡರ್ ಮಾಡಿದ ಸೈಜ್ ಕೂಡ ಬರಲಿಲ್ಲ. ಹಾಗಾಗಿ ಇದನ್ನು ರಿಟರ್ನ್ ಮಾಡೋದು. ಇನ್ನೊಂದು ನೋಡಿ, ಇದು ಕೂಡ ಹಾಗೆ ತುಂಬಾ ಚೆನ್ನಾಗಿದೆ ಕಲರ್. ಹಾಗೆಯೇ ಇದು ಆ್ಯಕ್ಚುಲಿ ಸೈಜ್ ಸಣ್ಣದು ಕಳಿಸಿದ್ದಾರೆ. ಮತ್ತು ಇದು ಪ್ಯೂರ್ ಕಾಟನ್, ಆದರೆ ತುಂಬ ತೆಳು ಕಾಟನ್ ನೋಡಿ, ತುಂಬ ತೆಳು ಇದೆ. ಹಾಗೆಯೇ ಇದು ಮೊದಲೇ ಸೈಜ್ ಚಿಕ್ಕದು ಕಳಿಸಿದ್ದಾರೆ. ಇನ್ನು ವಾಶ್ ಮಾಡುವಾಗ ತುಂಬಾ ಶ್ರಿಂಕ್ ಆಗ್ಬೋದು. ಹಾಗಾಗಿ ಸುಮ್ಮನೆ ಯಾಕೆ ಹಿಡಿದು ರಿಟರ್ನ್ ಮಾಡೋದೇ ಒಳ್ಳೆಯದು ಅಂತ ನನಗೆ ಅನಿಸಿತು. ಹಾಗಾಗಿ ಇದನ್ನು ಕೂಡ ರಿಟರ್ನ್ ಮಾಡೋದು. ಹಾಗೆಯೇ ಅದರ ಬಾಟಮ್ ನೋಡಿ ಈ ಥರ ಬಂದಿದೆ. ಮತ್ತು ನನಗೆ ಯಾವಾಗಲೂ ಈ ಪ್ಯಾಂಟ್ ಇದ್ದು ಈ ಥರ ಅಡ್ಡ ಲೈನ್ ಬಂದರೆ ನನಗೆ ಇಷ್ಟ ಆಗೋದಿಲ್ಲ. ಸ್ಟ್ರೈಟ್ ಲೈನ್ ಬಂದರೆ ಮಾತ್ರ ಪ್ಯಾಂಟ್ ತುಂಬ ಚೆಂದ ಕಾಣೋದು. ಅಡ್ಡ ಬಂದು ಸ್ಟಿಚ್ ಮಾಡಿದರೆ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಇದು ಕೂಡ ನಾನು ರಿಟರ್ನ್ ಮಾಡೋದು. ಕಲರ್ ಅಂತೂ ಸೂಪರ್ ಆಗಿದೆ ನೋಡಿ. ಈ ಥರ ತುಂಬಾ ಲೂಸ್ ಆಗಿದೆ.
ಹಾಗೆ ಮೆಟೀರಿಯಲ್ ವೈಸ್ ಇದು ಒಳ್ಳೆಯದಿಲ್ಲ, ನನಗೆ ಇಷ್ಟ ಆಗಲಿಲ್ಲ, ಬೇರೆಯವರಿಗೆ ಇಷ್ಟ ಆಗ್ಬೋದೇನೋ ನನಗೆ ಗೊತ್ತಿಲ್ಲ. ನೋಡಿ, ಇದು ಬ್ಲೂ ಡ್ರೆಸ್ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಮೆಟೀರಿಯಲ್, ಪ್ಯೂರ್ ಕಾಟನ್. ಆದರೆ ಚಿಕ್ಕ ಸೈಜ್ ಕಳಿಸಿದ ಕಾರಣ ನನಗೆ ಇವಾಗಲೇ ನೋಡಿ ವಾಶ್ ಮಾಡೋದಕ್ಕಿಂತ ಮೊದಲೇ ಟೈಟ್ ಆಗ್ತದೆ. ಇನ್ನು ವಾಶ್ ಮಾಡಿದ ಮೇಲೆ ಖಂಡಿತ ಇದು ಶ್ರಿಂಕ್ ಆಗ್ತದೆ, ಪ್ಯೂರ್ ಕಾಟನ್. ಹಾಗಾಗಿ ಇದನ್ನು ಕೂಡ ರಿಟರ್ನ್ ಮಾಡೋದು ನನಗೆ ಇಷ್ಟ ಆಗಲಿಲ್ಲ. ಎರಡನ್ನು ಕೂಡ ಪ್ಯಾಕ್ ಮಾಡಿ ಆಯಿತು, ಇನ್ನು ರಿಟರ್ನ್ ಮಾಡೋದು. ಹಾಗೆ ನಮ್ಮ ಫ್ಯಾಮಿಲಿಯಲ್ಲಿ ಫಂಕ್ಷನ್ಸ್ ಇದೆ, ಹಾಗಾಗಿ ಒಂದು ಸಾರಿ ಕೂಡ ಆರ್ಡರ್ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಸಾರಿ, ಆದರೆ ಅದು ಒಂಥರ ಕ್ರೇಪ್ ಮೆಟೀರಿಯಲ್ ಆಗಿತ್ತು, ಹಾಗಾಗಿ ಅದನ್ನು ನಾನು ರಿಟರ್ನ್ ಮಾಡಿದೆ. ಅದು ಬೇಡ ಅಂತ ಅನಿಸಿತು, ಯಾಕೆಂದರೆ ಅದು ಉಡುವಾಗ ಸ್ವಲ್ಪ ದಪ್ಪವಾಗಿ ಕಾಣ್ತದೆ, ಹಾಗೆ ಅದನ್ನು ರಿಟರ್ನ್ ಮಾಡಿದೆ. ಆದರೆ ಅದರದ್ದು ವೀಡಿಯೋ ಮಾಡಲಿಲ್ಲ. ಅದು ರಿಟರ್ನ್ ಮಾಡಿದ ಮೇಲೆ ಇದೆರಡು ನನಗೆ ಸಿಕ್ಕಿತ್ತು, ಹಾಗಾಗಿ ಇದರ ವೀಡಿಯೋವನ್ನು ಮಾಡಿದೆ. ಇವತ್ತಿನ ಈ ಒಂದು ಸಿಂಪಲ್ ಆದ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.